ವಿಶ್ವ ಜನಸಂಖ್ಯಾ ದಿನಾಚರಣೆ ಅಭಿಯಾನ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಇಂದು ತಾಲ್ಲೂಕು ಕಛೇರಿಯ ಮುಂದೆ ತಾಲ್ಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ತಹಸೀಲ್ದಾರ್ ಮನೀಷಾ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ ಸೇರಿದಂತೆ ವಿವಿಧ ಗಣ್ಯರು ಉದ್ಘಾಟಿಸಿದರು. ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಜುಲೈ ಹನ್ನೊಂದರಂದು ಆಚರಿಸಲಿದ್ದು, ಇದಕ್ಕೆ ಪೂರಕವಾಗಿ ಜೂನ್ ಇಪ್ಪತ್ತೇಳರಿಂದ ಜುಲೈ ಇಪ್ಪತ್ತೇಳರವರೆಗೆ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಪ್ರತಿಯೊಬ್ಬ ನಾಗರಿಕ ಈ ಅಭಿಯಾನದಲ್ಲಿ ಭಾಗಿಯಾಗಬೇಕು. ಈ ಅಭಿಯಾನದಲ್ಲಿ ಮಹಿಳೆಯರಿಗಷ್ಟೇ ಅಲ್ಲದೆ ಪುರುಷರಿಗೂ ಸಹ ಸಂತಾನಹರಣ ಚಿಕಿತ್ಸೆ ನಡೆಸಲಾಗುತ್ತದೆ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ತಿಳಿಸಿದರು.
ಇದೀವಿ ನಾವು ಇವತ್ತಿನ ದಿವಸ ಇಪ್ಪತ್ತೇಳನೇ ತಾರೀಕಿನಿಂದ ಹಿಡಿದು ಆ, ಮುಂದಿನ ತಿಂಗಳು ಇಪ್ಪತ್ತೇಳನೇ ತಾರೀಕಿನವರೆಗೂ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಸರ್ಕಾರದ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಎಲ್ಲರೂ ಸಹಿತ ಇದರಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥದ್ದು. ಇಷ್ಟು ದಿವಸ ನಾವು ಆ, ಸಂತಾನಹರಣ ಶಸ್ತ್ರಚಿಕಿತ್ಸೆ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಮಾತ್ರ ನಾವು ಒತ್ತನ್ನು ಕೊಡ್ತಾ ಇದ್ವಿ. ಇವಾಗ ಗಂಡ್ಮಕ್ಳು ಸಹಿತ ಅಷ್ಟೇ ಆ, ಮುತುವರ್ಜಿಯಿಂದ ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಬಹಳ ಸರಳವಾಗಿರ್ತಕ್ಕಂಥ ಒಂದು ಆಪರೇಷನ್ ಅನ್ನ ನಾವು ಈಗಾಗಲೇ ಒಂದು ಹತ್ತು ವರ್ಷಗಳಿಂದ ಆ, ತರ್ತಾ ಇದ್ದೀವಿ. ಆ, ಗಂಡು ಮಕ್ಕಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಆ, ಇಡೀ ಜಿಲ್ಲೆಯಲ್ಲೇನೆ ಗುಡಿಬಂಡೆ ತಾಲೂಕು ಅತಿ ಚಿಕ್ಕದಾಗಿದ್ರು ಸಹಿತ ಕಳೆದ ವರ್ಷ ಆರು ಆಪರೇಷನ್ಗಳನ್ನ ಗಂಡು ಮಕ್ಕಳಿಗೆ ಮಾಡಿ ಪ್ರಥಮ ಸ್ಥಾನದಲ್ಲಿ ನಿಂತ್ಕೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಆಗ್ಲಿಕ್ಕೆ ಎಲ್ಲ ಆ, ಎಲ್ಲರೂ ಸಹಿತ ಸಹಕಾರವನ್ನು ಕೊಟ್ಟಿದ್ದೀರಾ. ಅದೇ ರೀತಿಯಾಗಿ ನಮ್ಮ ಕುಟುಂಬ ಕಲ್ಯಾಣ ವಿಧಾನಗಳಲ್ಲಿ ಹಲವಾರು ಆ, ವಿ- ವಿ- ವಿವಿಧ ಆ, ಸೌಲಭ್ಯಗಳು ಲಭ್ಯ ಇದೆ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ಈ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿಕೊಂಡು ಪ್ರತಿಯೊಬ್ಬರನ್ನು ಸಹಿತ ವಿದ್ಯಾವಂತರಾಗಿ ಈ ದೇಶದ ಅಭಿವೃದ್ಧಿಗೆ ನಾಂದಿಯನ್ನ ಹಾಡಬೇಕು ಅಂತೇಳಿ ಆ, ಕೋರ್ಕೊಳ್ತಾ ಎಲ್ಲರ ಸಹಕಾರವನ್ನು ಈ ಅಭಿಯಾನದಲ್ಲಿ ನಾವು ಆ, ಕೋರ್ಕೊಳ್ತಾ ಇದ್ದೀವಿ.
ಒಂದು ದಿನಾಚರಣೆ ಜುಲೈ ಹನ್ನೊಂದಕ್ಕಿದೆ. ಇವತ್ತಿಂದ ನಾವು ಏನ್ ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಇದು ಒಂದು ಅವೇರ್ನೆಸ್ ಮೂಡಿಸುವಂತಹ ಪ್ರೋಗ್ರಾಮ್. ಇದು ಮುಂಚೆ ಮುಂಚಿಂದನೂ ಇದು ಬಂದಿದೆ. ಪಾಪ್ಯುಲೇಷನ್ ಕಂಟ್ರೋಲ್ ಮಾಡೋಕ್ಕೋಸ್ಕರ ಮೆಜರ್ಸ್ ಕೂಡ ಇದೆ. ಸೊ ಅದು ಹೆಲ್ದಿ ಮೆಜರ್ಸ್. ಅದನ್ನ ಬೇರೆ ರೀತಿ ಅನ್ಯತವಾಗಿ ಅದನ್ನ ಬೇರೆ ರೀತಿ ಯಾವ ಯಾವುದೇ ಕಾರಣಕ್ಕೂ ಪ್ರತಿಬಿಂಬಿಸಬಾರ್ದು. ಅದು ಒಂದು ಪಾಲಿ ಪಾಪ್ಯುಲೇಷನ್ ನಾವೇನು ಒಂದು ಫ್ಯಾಮಿಲಿ ಅಂತ ನಾವೇನ್ ಹೇಳ್ತೀವಿ, ಅದು ಜಾಸ್ತಿ ಸ್ವಲ್ಪ ಕಂಟ್ರೋಲ್ಡ್ ವೇನಲ್ಲಿದ್ರೆ ಫ್ಯಾಮಿಲಿ ಕೂಡ ಡೆವಲಪ್ ಆಗುತ್ತೆ. ಅದೇ ರೀತಿ ಸೊಸೈಟಿ ಕೂಡ ಡೆವಲಪ್ ಆಗುತ್ತೆ. ಫೈನಲ್ ಆಗಿ ನಮ್ಮ ದೇಶನೇ ಡೆವಲಪ್ ಆಗ್ತದೆ. ಸೊ ಈ ಒಂದು ಆ, ಅಭಿಯಾನ ಏನ್ ಇವತ್ತಿಂದ ಚಾಲನೆಗೊಂಡಿದೆ, ಇವತ್ತು ನಮ್ಮ ಡಾಕ್ಟರ್ ನರಸಿಂಹಮೂರ್ತಿ ಅವರು ಹೇಳಿದ್ದಾರೆ ಯಾವ್ಯಾವ ತರದ ಮೆಜರ್ಸ್ ಇದೆ ಅಂತ ಅಂದ್ಬಿಟ್ಟು. ಆ ಒಂದು ಮೆಜರ್ಸ್ ಇನ್ನ ಏನ್ ಅವೇರ್ನೆಸ್ ಅವರು ಎಲ್ಲಾ ಹಳ್ಳಿಗಳಿಗೂ ತಲುಪೋ ತರ ನೋಡ್ಕೊಳ್ತಾರೆ. ಅದೇ ರೀತಿ ನಮ್ಮ ತಾಲೂಕು ಹಾಸ್ಪಿಟಲ್ ಏನಿದೆ, ಅಲ್ಲಿ ಕೂಡ ಬಂದಾಗ ಡಾಕ್ಟರ್ಸ್ಗೆ ಯಾವ್ಯಾವ ತರ ಮೆಜರ್ಸ್ ಇದೆ, ಯಾವ್ಯಾವ ತರ ಬರ್ತ್ ಕಂಟ್ರೋಲ್ ಮಾಡ್ಕೊಳ್ಬಹುದು ಅಂತ ಕೇಳಿದ್ರೆ ಅವರು ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನ ಸೂಕ್ತ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡ್ತಾರೆ. ಸೊ ಅದರ ಅನುಗುಣವಾಗಿ ಯಾವುದೇ ಒಂದು ಫ್ಯಾಮಿಲಿ ಅವರ ಫ್ಯಾಮಿಲಿ ಪ್ಲಾನಿಂಗ್ ನ ಮಾಡ್ಬೇಕು ಅಂತ ಎಲ್ಲರನ್ನಲ್ಲೂ ಕೇಳ್ಕೊಳ್ತಾ ನಾನು ಈ ಒಂದೆರಡು ಮಾತು.
ಮುಗಿಸ್ಕೊತಾ ಇದ್ದೀನಿ.
ಇದೇ ಸಮಯದಲ್ಲಿ ಗುಡಿಬಂಡೆಯ ತಹಸೀಲ್ದಾರ್ ಮನೀಷಾರವರು ಮಾತನಾಡಿ, ದೇಶ ಅಭಿವೃದ್ಧಿಯತ್ತ ಸಾಗಬೇಕಾದರೆ ಶರವೇಗದಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಯ ನಿಯಂತ್ರಣ ಬಹಳ ಮುಖ್ಯ. ಈ ವಿಚಾರದಲ್ಲಿ ಎಲ್ಲರೂ ಕೈಜೋಡಿಸಬೇಕಾಗಿದೆ ಎಂದು ತಿಳಿಸಿದರು.
ಒಂದು ದಿನಾಚರಣೆ ಜುಲೈ ಹನ್ನೊಂದಕ್ಕಿದೆ. ಇವತ್ತಿಂದ ನಾವು ಏನು ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಇದು ಒಂದು ಅವೇರ್ನೆಸ್ ಮೂಡಿಸುವಂತಹ ಪ್ರೋಗ್ರಾಮ್. ಇದು ಮುಂಚೆ ಮುಂಚಿಂದನೂ ಇದು ಬಂದಿದೆ. ಪಾಪ್ಯುಲೇಷನ್ ಕಂಟ್ರೋಲ್ ಮಾಡೋಕ್ಕೋಸ್ಕರ ಮೆಜರ್ಸ್ ಕೂಡ ಇದೆ. ಸೊ ಅದು ಹೆಲ್ದಿ ಮೆಜರ್ಸ್. ಅದನ್ನ ಬೇರೆ ರೀತಿ ಅನ್ಯತವಾಗಿ ಅದನ್ನ ಬೇರೆ ರೀತಿ ಯಾವ ಯಾವುದೇ ಕಾರಣಕ್ಕೂ ಪ್ರತಿಬಿಂಬಿಸಬಾರ್ದು. ಅದು ಒಂದು ಪಾಲಿ ಪಾಪ್ಯುಲೇಷನ್, ನಾವೇನು ಒಂದು ಫ್ಯಾಮಿಲಿ ಅಂತ ನಾವೇನ್ ಹೇಳ್ತೀವಿ, ಅದು ಜಾಸ್ತಿ ಸ್ವಲ್ಪ ಕಂಟ್ರೋಲ್ಡ್ ವೇನಲ್ಲಿದ್ರೆ ಫ್ಯಾಮಿಲಿ ಕೂಡ ಡೆವಲಪ್ ಆಗುತ್ತೆ, ಅದೇ ರೀತಿ ಸೊಸೈಟಿ ಕೂಡ ಡೆವಲಪ್ ಆಗುತ್ತೆ, ಫೈನಲ್ ಆಗಿ ನಮ್ಮ ದೇಶನೇ ಡೆವಲಪ್ ಆಗ್ತದೆ. ಸೊ ಈ ಒಂದು ಆ, ಅಭಿಯಾನ ಏನ್ ಇವತ್ತಿಂದ ಚಾಲನೆಗೊಂಡಿದೆ, ಇವತ್ತು ನಮ್ಮ ಡಾಕ್ಟರ್ ನರಸಿಂಹಮೂರ್ತಿ ಅವರು ಹೇಳಿದ್ದಾರೆ ಯಾವ್ಯಾವ ತರದ ಮೆಷರ್ಸ್ ಇದೆ ಅಂತಂದ್ಬಿಟ್ಟು. ಆ ಒಂದು ಮೆಷರ್ಸ್ ಇನ್ನ ಏನ್ ಅವೇರ್ನೆಸ್ ಅವರು ಎಲ್ಲಾ ಹಳ್ಳಿಗಳಿಗೂ ತಲುಪೋ ತರ ನೋಡ್ಕೊಳ್ತಾರೆ. ಅದೇ ರೀತಿ ನಮ್ಮ ತಾಲೂಕು ಹಾಸ್ಪಿಟಲ್ ಏನಿದೆ, ಅಲ್ಲಿ ಕೂಡ ಬಂದಾಗ ಡಾಕ್ಟರ್ಸ್ಗೆ ಯಾವ್ಯಾವ ತರ ಮೆಷರ್ಸ್ ಇದೆ, ಯಾವ್ಯಾವ ತರ ಬರ್ತ್ ಕಂಟ್ರೋಲ್ ಮಾಡ್ಕೊಳ್ಬೋದು ಅಂತ ಕೇಳಿದ್ರೆ ಅವರು ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನ ಸೂಕ್ತ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡ್ತಾರೆ.
ಈ ಸಮಯದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಕೆ ವಿ ನಾರಾಯಣಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಿರೆಡ್ಡಿ, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ನಿರ್ಮಲಮ್ಮ, ರಹಮತುಲ್ಲಾ ಖಾನ್, ಸಿಡಿಪಿಒ ರಫೀಕ್, ಆರೋಗ್ಯ ಕಾರ್ಯಕ್ರಮ ವ್ಯವಸ್ಥಾಪಕಿ ಮುಬಾರಕ್ ತಹಸೀನ್, ಎಲ್ಎಂವಿ ನರಸಮ್ಮ, ಆರೋಗ್ಯ ನಿರೀಕ್ಷಕ ನರಸಿಂಹಯ್ಯ ಮೊದಲಾದವರು ಹಾಜರಿದ್ದರು.